ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಆನ್ಲೈನಲ್ಲಿ ಇ ಸಿಗೆ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇ ಖುದ್ದಾಗಿ ಸ್ವತಃ ರಿಜಿಸ್ಟರ್ ಮಾಡಿಕೊಂಡು ತದನಂತರ ಲಾಗಿನ್ ಮಾಡಿಕೊಂಡು ನಿಮಗೆ ಒಂದು ವರ್ಷದ ಇ ಸಿಯಿಂದ ಸುಮಾರು ನಲವತ್ತು ವರ್ಷದ ಇ ಸಿವರೆಗೆ ನೀವು ಆನ್ಲೈನಲ್ಲೂ ಕೂಡ ಪಡಿಬೋದು. ಅದು ಯಾವ ರೀತಿ ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರ, ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು Kaveri dot Karnataka dot G O V dot in ಅಂತ ಟೈಪ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ಇಲ್ಲಿ ಡೈರೆಕ್ಟಾಗಿ ಲಾಗಿನ್ ಮಾಡ್ಕೊಳ್ಳಿಕ್ಕೆ ಬರಲ್ಲ. ನೀವು ಇಲ್ಲಿ ಫಸ್ಟು ರಿಜಿಸ್ಟರ್ ಅಂತ ಕಾಣ್ತಾ ಇದೆ ನೋಡಿ, ನೀವು ಆ ಆಪ್ಷನ್ನ ಮಾಡಿ ತದನಂತರ ಈ ರೀತಿ ಒಂದು ಕ್ರಿಯೇಟ್ ಅಕೌಂಟ್ ಅಂತ ಹೇಳಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫಸ್ಟ್ ನೇಮ್ ಅನ್ನೋ ಆಪ್ಷನ್ಗೆ ನಿಮ್ಮ ಹೆಸರನ್ನ ಹಾಕಬೇಕು. ಒಂದು ವೇಳೆ ಮಿಡಲ್ ನೇಮ್ ಇದ್ರೆ ಹಾಕಿ, ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಲಾಸ್ಟ್ ನೇಮಲ್ಲಿ ನಿಮ್ಮ ಇನ್ಸಿಲ್ ಇದ್ರೆ ಹಾಕೋ ಹಾಕಿ. ನಂತರ ನಿಮ್ಮ ಜೆಂಡರ್, ಹಾಗೆಯೇ ನಿಮ್ಮ ಇಮೇಲ್ I D, ಹಾಗೆಯೇ ನಿಮ್ಮ ಫೋನ್ ನಂಬರು ಇದಿಷ್ಟನ್ನು ಕೂಡ ಹಾಕಿ. ಇಲ್ಲಿ ಕೆಳಗಡೆ ಸೆಕ್ಯೂರಿಟಿ ಟೈಪ್ ಅಂದರೆ ನೀವು ಫರ್ಗೆಟ್ ಪಾಸ್ವರ್ಡ್ ಅಂದರೆ ಪಾಸ್ವರ್ಡ್ ಏನಾದ್ರು ಕಳೆದೋಗಿತ್ತು ಅಂದರೆ ನಿಮ್ಮ ಪಾಸ್ವರ್ಡ್ನ ರಿಕವರಿ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಹಿಂಟ್ ಕ್ವಶನ್ನ ಕೇಳ್ತಾರೆ. ಅಲ್ಲಿ ನಿಮಗೆ ಈಸಿ ಇರ್ತಕ್ಕಂಥ ಒಂದು ಕ್ವಶನ್ನ ಚೂಸ್ ಮಾಡಿಕೊಂಡು ನೀವೇ ಕೂಡ ಆನ್ಸರ್ ಮಾಡ್ಕೋಬೇಕಾಗತ್ತೆ. ನಂತರ ನೀವು ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಹಾಕಿ ನೀವು ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಸಕ್ಸಸ್ಫುಲ್ ಆಗಿ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ಸಬ್ಮಿಟ್ ಮಾಡಿದ್ರೆ ನಿಮ್ಮ ಜಿಮೇಲ್ಗೆ ನಿಮ್ಮ user I D password send ಆಗುತ್ತೆ. ನಂತರ ನೀವು ಆ ಯೂಸರ್ I D ಪಾಸ್ವರ್ಡ್ನ ತಗೊಂಡು ಮತ್ತೆ ಕೂಡ ಇದೇ ಪೇಜಿಗೆ ಬರಬೇಕಾಗತ್ತೆ. ಇಲ್ಲಿ ನೀವು ಇವಾಗ ಡೈರೆಕ್ಟಾಗಿ ಲಾಗಿನ್ ಅನ್ನೋ ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಯೂಸರ್ ನೇಮ್ ಬಂದು ನಿಮ್ಮ ಜಿಮೇಲ್ I ಡಿನೇ ಆಗಿರುತ್ತೆ. ತದನಂತರ ನಿಮಗೆ ಅಲ್ಲಿ ಬಂದಿರತಕ್ಕಂಥ ಪಾಸ್ವರ್ಡ್ನ ಸೆಕೆಂಡ್ ಕಾಲಮ್ಗೆ ಹಾಕಿ ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಹಾಕಿ ನೀವು ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ನೀವು ಲಾಗಿನ್ ಆಗಬೇಕಾದ್ರೆ ಅಂದರೆ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಕೊಟ್ಟಿರ್ತೀರಲ್ಲ ಫೋನ್ ನಂಬರು, ಅದಕ್ಕೆ four digit O T P ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಇಲ್ಲಿ ಲಾಗಿನ್ ಅಂತ ಮಾಡಬೇಕಾಗತ್ತೆ. ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರ ಸಕ್ಸಸ್ಫುಲ್ ಆಗಿ ಲಾಗಿನ್ ಆಗುತ್ತೆ. ಈ ರೀತಿ ಇಂಟರ್ಫೇಸ್ ನಿಮಗೆ ನೋಡ್ಲಿಕ್ಕೆ ಕಾಣುತ್ತೆ. ಇದು ಕಾವೇರಿ ಆನ್ಲೈನ್ ಸರ್ವಿಸ್ ಪ್ಲಸ್ನ ಹೋಮ್ ಪೇಜ್ ಆಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ತುಂಬ ಇ ಸಿಗಳು ಅಪ್ಲೈ ಮಾಡಿದ್ದೀನಿ. ಇಲ್ಲಿ ಒಂದು ಪೇಜ್ಗೆ ಹತ್ತು ಇ ಸಿ ಅಪ್ಲೈ ಮಾಡಿದರೆ ಹತ್ತು ಕೂಡ ಶೋ ಆಗುತ್ತೆ. ನೀವು ಇಲ್ಲಿ ಕೆಳಗಡೆ ಯಾರ ಮಾರ್ಕ್ ಇದೆ ಅದನ್ನ ಕ್ಲಿಕ್ ಮಾಡ್ತಾ ಹೋದರೆ ನೀವು ಇಲ್ಲಿ ತನಕ ಎಷ್ಟು ಅಪ್ಲೈ ಮಾಡಿದ್ರೆ ಎಲ್ಲ ಇ ಸಿಗಳು ಕೂಡ ಅಲ್ಲಿ ಶೋ ಆಗ್ತವೆ. ನೀವು ಇಲ್ಲಿ ನೋಡ್ಬೋದು, ನಮ್ದು ಯಾವುದು ಕೂಡ ಒಂದು ಇ ಸಿ ಕೂಡ ರಿಜೆಕ್ಟ್ ಆಗಿಲ್ಲ. ಎಲ್ಲ ಇ ಸಿ ಕೂಡ ಸಕ್ಸಸ್ಫುಲ್ ಆಗಿ ಇಲ್ಲಿ download e signature E C ಅಂತ ಬರ್ತಾ ಇದೆ. ಈ ರೀತಿ ಬಂತು ಅಂದ್ರೆ ನಿಮ್ದು ಇ ಸಿ ಸಕ್ಸಸ್ಫುಲ್ ಆಗಿ ಡೌನ್ಲೋಡ್ ಆಗಿದೆ ಅಂತ ಅರ್ಥ. ಯಾವ ರೀತಿ ಮುಂದೆ ನೀವು ಸಕ್ಸಸ್ಫುಲ್ ಆಗಿ ಇ ಸಿಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇದೆ ನೋಡಿ, ಈ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಈ ರೀತಿ ನಿಮ್ಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟ್ ಅಥವಾ ಆನ್ಲೈನ್ ಇ ಸಿ ಅಂತ ಹೇಳಿ ತೋರಿಸ್ತಾ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಕೆಳಗಡೆ ಬಂದು ಇಲ್ಲಿ ಕಂಟಿನ್ಯೂ ಅಂತ ಮಾಡಿದ್ರೆ ನಿಮ್ಗೆ ಈ ರೀತಿ ಒಂದು ಪಾಪಪ್ ಬರುತ್ತೆ. After one one two thousand four, before one one two thousand four ಅಂತ. ನಿಮಗೆ ಇಪ್ಪತ್ತು ವರ್ಷದ ಒಳಗಿನ ಇ ಸಿ ಬೇಕಿತ್ತು ಅಂದರೆ after one one two thousand four ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ತುಂಬ ಹಳೇದು ಬೇಕಿತ್ತು ಅಂದರೆ ನೀವು ಇಲ್ಲಿ before one one two thousand four ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನನ್ನ ಕೇಸಲ್ಲಿ ನಾನು ಈಗ ಹದಿನಾಲ್ಕು ವರ್ಷದ ಇ ಸಿ ಸರ್ಚ್ ಮಾಡ್ತಾ ಇರೋದ್ರಿಂದ after one one two thousand four select ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡು ಪ್ರೊಸೀಡ್ ಅಂತ ಮಾಡಿದ್ರೆ ನೆಕ್ಸ್ಟ್ ಪೇಜು ಈ ರೀತಿ ಬರುತ್ತೆ.
ಇಲ್ಲಿ ನಿಮಗೆ ಪ್ರಾಪರ್ಟಿನ ಯಾವ ರೀತಿ ಸರ್ಚ್ ಮಾಡ್ತೀರಾ ಅಂತ ಎರಡು ಆಪ್ಷನ್ ತೋರಿಸುತ್ತೆ. ನಾನು ಇಲ್ಲಿ ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಅಂತ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಯಾಕಂದರೆ ನಾನು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರೋದ್ರಿಂದ ನಾನು ಪಹಣಿ ಮುಖಾಂತರ ಸರ್ಚ್ ಮಾಡ್ತಾ ಇದ್ದೀನಿ, ಆರ್ ಟಿ ಸಿ ನಂಬರ್ ಮುಖಾಂತರ. ಅದರಿಂದ ನಾನು search by property number select ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಬಂದು ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ. ನೀವು ಆ ಲೀಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅಷ್ಟೇ. ಹಾಗೆಯೇ ನಿಮ್ಮ ತಾಲೂಕನ್ನು ಕೇಳುತ್ತೆ. ಹಾಗೆಯೇ ನಿಮ್ಮ ಇಲ್ಲಿ ಪಕ್ಕದಲ್ಲಿ ನಿಮ್ಮ ಹೋಬಳಿ ಅಥವಾ ಟೌನ್ ಕೇಳುತ್ತೆ. ಇಲ್ಲಿ ನಿಮ್ಮ ನಿಮ್ಮ ಹೋಬಳಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಂಡೆಕ್ಸ್ ವಿಲೇಜು, ನೀವು ಯಾವ ವಿಲೇಜಲ್ಲಿ ವ್ಯಾಪ್ತಿಗೆ ಬರ್ತದೆ ನಿಮ್ಮ ಆಸ್ತಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಪ್ರಾಪರ್ಟಿ ಟೈಪ್ ಅಂತ ಬರುತ್ತೆ. ಇಲ್ಲಿ ಅಗ್ರಿಕಲ್ಚರಲ್, ನಾನ್ ಅಗ್ರಿಕಲ್ಚರಲ್ ಮತ್ತು ಯೂಸ್ ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಅಂತ ಮೂರು ಆಪ್ಷನ್ಗಳು ಬರುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ ಇಲ್ಲಿ ನಾನ್ ಅಗ್ರಿಕಲ್ಚರಲ್ ಅಂತ ನೀವು ಕ್ಲಿಕ್ ಮಾಡ್ಕೋತು ಅಂದ್ರೆ ಇದು ನಿಮ್ಮ ಹೌಸ್ ಅಥವಾ ಸೈಟ್ಗಳು, ಹಾಗೆಯೇ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಮತ್ತು ಬಿ ಬಿ ಎಂ ಪಿ ವ್ಯಾಪ್ತಿಗೆ ಬರ್ತಕ್ಕಂಥ ನಿಮ್ಮ ಸೈಟ್ಗಳು, ನಿವೇಶನಗಳು, ಆ ಲೀಸ್ಟ್ಗಳು ಓಪನ್ ಆಗ್ತವೆ. ಅಲ್ಲಿ ನಿಮ್ಮದು ಯಾವುದು ನಿಮ್ಮ ಲೀಸ್ಟಲ್ಲಿ ನಿಮ್ಗೆ ಯಾವ ಮುಖಾಂತರ ಸರ್ಚ್ ಮಾಡ್ತೀರಾ ಆ ಲೀಸ್ಟ್ಗಳು ತೋರಿಸುತ್ತೆ. ಅಲ್ಲಿ ನಿಮ್ಮ property number, ginger number, house number ಎಲ್ಲ ಡೀಟೇಲ್ಸ್ ಇದೆ. ನಿಮ್ಮ ಹತ್ರ ಯಾವುದಿದೆ ಅದನ್ನು ಚೂಸ್ ಮಾಡ್ಕೊಂಡು ಇಲ್ಲಿ ನಿಮ್ಮ ಪ್ರಾಪರ್ಟಿ ನಂಬರ್ನ ಸೆಕೆಂಡ್ ಕಾಲಮ್ಗೆ ಹಾಕಬೇಕಾಗತ್ತೆ. ಹಾಕಿ ನೀವು ಕೂಡ ಸರ್ಚ್ ಮಾಡ್ಬೋದು. ನಾನಿವಾಗ ಅಗ್ರಿಕಲ್ಚರ್ ಹಾಕ್ತಿರೋದ್ರಿಂದ ನಾನು ಅಗ್ರಿಕಲ್ಚರ್ ಅಂತ ಕ್ಲಿಕ್ ಮಾಡ್ಕೋತು ಅಂದರೆ ಇಲ್ಲಿ ಮತ್ತೆ ಒಂದು ಆಪ್ಷನ್ ಆ್ಯಡ್ ಆಗುತ್ತೆ, ಯೂಸ್ ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಅಂತ. ಇದನ್ನ ಸಿಂಪಲಾಗಿ ಹೇಳ್ತೀನಿ. ನೀವು ಜಸ್ಟ್ ಅದನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಇಲ್ಲಿ ಕೆಳಗಡೆ ಒಂದು ಮ್ಯಾಪ್ ಓಪನ್ ಆಗುತ್ತೆ. ನೀವು ಈ map zoom in zoom out ಮಾಡ್ಬೋದು, ಅಂದರೆ ಹಿಂದೆ ಮುಂದೆ ಮಾಡ್ಬೋದು. ನಿಮ್ಮ ಪ್ರಾಪರ್ಟಿ ಎಲ್ಲಿದೆಯೋ ಅಲ್ಲಿ ತನಕ ನೀವು ಜೂಮ್ ಮಾಡಿಕೊಂಡು ಅಲ್ಲಿ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಅಲ್ಲಿರ್ತಕ್ಕಂಥ ಡಾಟಾನ ಆಟೋಮೆಟಿಕ್ಕಾಗಿ ಫೆಚ್ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡ್ತು ಅಂದರೆ ನಿಮ್ಗೆ ಈಸಿ ಸಿಗುತ್ತೆ. ಸ್ನೇಹಿತರೆ, ಇವಾಗ ನಾನು ಮ್ಯಾನುವಲ್ ಆಗಿ ಟೈಪ್ ಮಾಡ್ತಾ ಇದ್ದೀನಿ. ಅದರಿಂದ ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಕೆಳಗಡೆ enter survey number and ಹಿಸ್ಸೆ ನಂಬರ್ ಅಂತ ಕೇಳುತ್ತೆ. ಇಲ್ಲಿ ನಿಮ್ಮದು ಸರ್ವೆ ನಂಬರ್ ಜೊತೆ ಹಿಸ್ಸೆ ನಂಬರ್ ಇತ್ತು ಅಂದರೆ, ಈಗ ಸಪೋಸ್ ನಂದು ನೈನ್ ಬಾರ್ ಒನ್ ಅಂತ ಇದೆ. ಇಲ್ಲಿ ನೈನ್ ಅನ್ನೋದು ಸರ್ವೆ ನಂಬರು, ಒನ್ ಅನ್ನೋದು ಹಿಸ್ಸೆ ನಂಬರು. ಆ ರೀತಿ ನೀವು ಹಾಕಬೇಕಾಗತ್ತೆ. ಒಂದು ವೇಳೆ ಹಿಸ್ಸೆ ನಂಬರ್ ಇಲ್ಲ ಅಂತ ಹೇಳಿದ್ರೆ ಬರೀ ಸರ್ವೆ ನಂಬರ್ ಇತ್ತು ಅಂದರೆ ಸಿಂಗಲ್ ನಂಬರ್ನೇ ಹಾಕಬೇಕಾಗತ್ತೆ. ತದನಂತರ ಒಂದಕ್ಕಿಂತ ಹೆಚ್ಚಿನ ಸರ್ವೆ ನಂಬರ್ಗಳು ಇತ್ತು ಅಂದರೆ ಇಲ್ಲಿ ಆ್ಯಡ್ ಮೋರ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಹಾಗೆಯೇ ಕೆಳಗಡೆ ಬಂತು ಅಂದರೆ ಮತ್ತೆ ಒಂದು ಆ್ಯಡ್ ಮೋರ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಈ ಥರ ಸೇರಿಸ್ಕೊಂಡು ಹೋಗ್ಬೋದು. ಒಂದು ವೇಳೆ ನೀವು ರಿಮೂವ್ ಮಾಡ್ಬೇಕಂತ ಇದ್ರಲ್ಲಿ ಪಕ್ಕದಲ್ಲಿ ರಿಮೂವ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಅದು ಪ್ರಾಪರ್ಟಿ ರಿಮೂವ್ ಆಗುತ್ತೆ. ನಾನಿವಾಗ ಒಂದು ಸರ್ವೆ ನಂಬರ್ ಇರೋದ್ರಿಂದ ಒಂದು ಸರ್ವೆ ನಂಬರ್ ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಬೌಂಡ್ರಿ ಡೀಟೇಲ್ಸ್ ಅಂತ ಕೇಳುತ್ತೆ ಕೆಳಗಡೆ. ಇದು ಏನಿಲ್ಲ, ಸಿಂಪಲ್ ಆಗಿ ನಿಮ್ಮ ಅಕ್ಕಪಕ್ಕದ ಜಮೀನಿನ ಚೆಕ್ ಬಂದಿನ ಹಾಕ್ಬೇಕಾಗತ್ತೆ. ಉತ್ತರಕ್ಕೆ ಯಾರು, ಪೂರ್ವಕ್ಕೆ ಯಾರು, ಪಶ್ಚಿಮಕ್ಕೆ ಯಾರು, ದಕ್ಷಿಣಕ್ಕೆ ಯಾರು ಅಂತ ಬರುತ್ತಲ್ಲ, ಆ ಪ್ರಾಪರ್ಟಿ ಡೀಟೇಲ್ಸ್ನ ಹಾಕ್ಬೇಕಾಗತ್ತೆ. ಇವಾಗ ನಾನು ಎಲ್ಲ ಫಿಲ್ ಮಾಡ್ತಾ ಇದ್ದೀನಿ. ನೀವು ಕೂಡ ಆ್ಯಸ್ it is ಯಾವ ರೀತಿ ಇದೆ ನಿಮ್ಮ ಪ್ರಾಪರ್ಟಿ ಅಕ್ಕಪಕ್ಕದಲ್ಲಿ ಆ ರೀತಿ ನೀವು ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ನಂದು ರಸ್ತೆ ಇದ್ರೆ ರಸ್ತೆ, ಅಕ್ಕಪಕ್ಕದ ಜಮೀನಿನ ವಾರಸುದಾರರಿದ್ರೆ ಅವ್ರ ಹೆಸರು ಹಾಕ್ಬೇಕಾಗತ್ತೆ. ನಂತರ ಇಲ್ಲಿ ಕೆಳಗಡೆ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ಇಲ್ಲಿ ನಿಮ್ಮದು ಯಾರ್ದು ಪ್ರಾಪರ್ಟಿ ಇರ್ತದೆ, ಯಾರ ಹೆಸರಲ್ಲಿ ಅವ್ರ ಹೆಸರನ್ನ ಹಾಕಿ, ಅವ್ರ ಹೆಸರು ಮತ್ತು ಸನ್ ಆಫು ಅದನ್ನು ಹಾಕಿ.
ಆ್ಯಸ್ it is ಯಾವ ರೀತಿ ನಿಮ್ಮ ಆರ್ ಟಿ ಸಿಲಿ ಇರುತ್ತೋ ಅದೇ ರೀತಿ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಅದಷ್ಟು ಹಾಕಿದ ನಂತರ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬನ್ನಿ. ಇಲ್ಲಿ ಯೂನಿಟ್ ಆಫ್ ಮೆಜರ್ಮೆಂಟ್ ಅಂತ ಒಂದು ಕೆಳಗಡೆ ಆಪ್ಷನ್ ಇದೆ ನೋಡಿ. ಇಲ್ಲಿ ನಿಮ್ಮ ಜಮೀನು ಎಷ್ಟು ವಿಸ್ತೀರ್ಣ ಇದೆ ಅಂತ ಹಾಕಬೇಕಾಗತ್ತೆ. ಅದಕ್ಕಿಂತ ಮೊದಲು ನೀವು ಇಲ್ಲಿ ಎಕರೆಲಿದೆಯಾ, ಗುಂಟಲಿದೆಯಾ, ಸೆಂಟಲ್ಲಿದೆಯಾ ಮತ್ತು ಹೆಕ್ಟರಲ್ಲಿ ಇದೆಯಾ ಅಂತ ನಾಲ್ಕು ಆಪ್ಷನ್ಗಳು ಕಾಣುತ್ತೆ. ನಿಮ್ದು ಯಾವ ರೀತಿ ಇದೆ, ಎಕರೆಲಿದ್ರೆ ಎಕರೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಎಕರೆ ಜಾಗಕ್ಕೆ ಎಕರೆ ಹಾಕಿ. ನಂತರ ನೀವು ಇಲ್ಲಿ ಸೆಂಟ್ ಅಂತ ಇದೆ, ಅಲ್ಲಿ ಸೆಂಟ್ ಇದ್ರೆ ಹಾಕಿ, ಒಂದ್ ವೇಳೆ ಇಲ್ಲ ಅಂತ ಹೇಳಿದ್ರೆ ಜೀರೋ ಅಂತ ಹಾಕಿ. ನಂತರ period of E C search ನಿಮ್ಗೆ ಎಷ್ಟು ಅವಧಿಗೆ ಬೇಕು ಅಂತ ಕೇಳುತ್ತೆ. ಇಲ್ಲಿ ಫ್ರಮ್ ಡೇಟ್ ಇರುತ್ತೆ, ನಿಮ್ಗೆ ಯಾವ ಡೇಟಿಂದ ಬೇಕು. ಈಗ ಸಪೋಸ್ ನಾನು ಹದಿನಾಲ್ಕು ವರ್ಷದಲ್ಲಿ ಇ ಸಿ ಆಗ್ತಾ ಇರೋದ್ರಿಂದ ನಾನು ಎರಡ್ ಸಾವಿರದ ಹತ್ತರಿಂದ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಎರಡ್ ಸಾವಿರದ ಹತ್ತು ಏಪ್ರಿಲ್ ಒಂದರಿಂದ ಇಲ್ಲಿ ಟುಡೇ ಡೇಟು ಅಂದರೆ ಸ್ಟಿಲ್ ಡೇಟು ಇಲ್ಲಿ ತನಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿ ತನಕ ಬೇಕಾಗಿದೆ. ಅಲ್ಲಿಗೆ ಹದಿನಾಲ್ಕು ವರ್ಷ ಇ ಸಿ ಆಗುತ್ತೆ. ನಂತರ ಇಲ್ಲಿ ಕೆಳಗಡೆ ಸರ್ಚ್ ಅಂತ ಮಾಡಬೇಕಾಗತ್ತೆ. ನೀವು ಸರ್ಚ್ ಅಂತ ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಪ್ರೊಸೆಸಿಂಗ್ ತಗೊಳುತ್ತೆ. ನಂತರ ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂತು ಅಂದರೆ ನಿಮ್ಮ ಎಲ್ಲ ಡೀಟೇಲ್ಸು, ನಿಮ್ಮ ಜಮೀನಿನಲ್ಲಿ ಯಾವ್ದಾದ್ರು ಋಣ ಬರಗಳು ಕಂಡು ಬಂದರೆ ಮತ್ತು ಯಾವ್ದಾರ ವಹಿವಾಟುಗಳು, ಪರಭಾರೆ ಅಥವಾ ಇನ್ನಿತರ ಕ್ರಯ, ಈ ರೀತಿಯ ಯಾವುದೇ ಕ್ರಿಯೆಗಳು ನಡೆದಿದ್ರೆ ಅಲ್ಲಿ ಎಂಟ್ರಿ ಆಗಿರುತ್ತೆ. ಹಾಗೆಯೇ ನೀವು ಯಾವ್ದಾದ್ರು ಬ್ಯಾಂಕ್ಗಳಲ್ಲಿ ಸಾಲ ಇನ್ನಿತರ ಎಂಟ್ರಿಗಳಾಗಿದ್ರು ಕೂಡ ಅಲ್ಲಿ ಕಂಡುಬರುತ್ತೆ. ನೀವು ಇದನ್ನು ಎಲ್ಲ ಕರೆಕ್ಟಾಗಿದೆ ಅಂತ ನೀವು ಒಂದ್ಸರಿ ಸ್ಕ್ರೋಲ್ ಮಾಡಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ನೀವು ಇದನ್ನು ಸಬ್ಮಿಟ್ ಮಾಡೋದು ಹೇಗೆ ಅಂತ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ನೀವು ಈಗ ಸಿಂಪಲಾಗಿ ಕೆಳಗಡೆ ಬನ್ನಿ. ಇಲ್ಲಿ ನೀವು ಮೂರು ಕಾಲಮ್ ಇದೆ, ನೀವು ಇಲ್ಲಿ ಜಸ್ಟ್ ಎರಡು ಕಾಲಮ್ ಇದೆ, ಆ ಎರಡು ಕಾಲಮ್ನ ಕ್ಲಿಕ್ ಮಾಡಿದ್ರೆ ಸಾಕು. ನಂತರ ನೀವು ಇಲ್ಲಿ ಪ್ರೊಸೆಡ್ ಅಂತ ಮಾಡಬೇಕಾಗತ್ತೆ. ಪ್ರೊಸೆಡ್ ಅಂತ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಥರ ಸ್ಕ್ರೋಲ್ ಮಾಡ್ಕೊಂಡು ಮೇಲಕ್ಕೆ ಹೋಗಿ ನೀವು ಇಲ್ಲಿ ಮೇಕ್ ಪೇಮೆಂಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ನೀವು ಇಲ್ಲಿ ಇ ಸಿನ ಒರಿಜಿನಲ್ ಪಡ್ಕೋಬೇಕು ಅಂದರೆ ನೀವು ಇಲ್ಲಿ ಮೇಕ್ ಪೇಮೆಂಟ್ ಅಂದರೆ ಹಣನ ಕಟ್ಟಬೇಕಾಗತ್ತೆ. ನೀವು ಇಲ್ಲಿ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪಾಪಪ್ ಬರುತ್ತೆ. ನೀವು ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತ ಮಾಡಿ. ನಂತರ ನಿಮ್ಮದು ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ವೆಯ್ಟ್ ಮಾಡಿ, ನಿಮಗೆ ಈ ರೀತಿ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನಿಮ್ಮ ಪಾವತಿ ವಿಧ ಅಂತ ಕೇಳುತ್ತೆ. ನಾನಿಲ್ಲಿ ಈಸಿಯಾಗಿರೋ ಮೆಥಡ್ಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಇಲ್ಲಿ ನೆಟ್ ಬ್ಯಾಂಕಿಂಗ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮಗೆ ಇಲ್ಲಿ ಈ ಪಾವತಿ ವಿಧ ಅಂತ ಕೇಳುತ್ತೆ. ಇಲ್ಲಿ ನೀವು S B I E pay ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನ ಫಿಲ್ ಮಾಡಿ. ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಎರಡು ಟಿಕ್ ಬಾಕ್ಸ್ಗಳನ್ನ ನೀವು ಇಲ್ಲಿ ಟಿಕ್ ಮಾಡಬೇಕಾಗತ್ತೆ. ಟಿಕ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ಮತ್ತೆ ನಿಮ್ಮದು ಪೇಮೆಂಟ್ ಮಾಡೋ ವಿಧಾನಕ್ಕೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ debit card, internet banking, U P I ಅಂತ ಕೇಳುತ್ತೆ. ನಾನು ಈಸಿ ಮೆಥಡ್ ತೋರಿಸ್ಕೊಡ್ತಾ ಇರೋದ್ರಿಂದ ನೀವು ಯು ಪಿ ಐ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ನಿಮಗೆ ಎರಡು ರೀತಿ ಆಪ್ಷನ್ಗಳು ಕಾಣುತ್ತೆ, U P I I D ಮತ್ತು U P I Q R code ಅಂತ. ನೀವು U P I Q R ಕೋಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಇಲ್ಲಿ ಕೆಳಗಡೆ ಪೇ now ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಬಾರ್ ಕೋಡ್ ನಿಮಗೆ ಶೋ ಆಗುತ್ತೆ. ಇವಾಗ ನಿಮ್ಮ ಗೂಗಲ್ ಪೇ ಅಥವಾ ಫೋನ್ ಪೇನ ಓಪನ್ ಮಾಡಿಕೊಂಡು ಅಲ್ಲಿ ಸ್ಕ್ಯಾನರ್ ಮುಖಾಂತರ ಇಲ್ಲಿ ಕಾಣ್ತಾ ಇರೋ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿ ನೀವು ನಿಮ್ಮ ಯು ಪಿ ಐ ಪಿನ್ನ ಹಾಕಿ ನೀವು ಸಬ್ಮಿಟ್ ಮಾಡಿದ್ರೆ ಪೇಮೆಂಟ್ ಆಗೋ ತನಕ ವೆಯ್ಟ್ ಮಾಡಿ, ಆಟೋಮೆಟಿಕ್ ಆಗಿ ಅದೇ ರೀಡೈರೆಕ್ಟ್ ಆಗುತ್ತೆ. ಅಲ್ಲಿ ಕೆಲವು ಟೈಮ್ ಈ ಥರ ಎರರ್ ಬರುತ್ತೆ, ಕ್ಷಮಿಸಿ ವಹಿವಾಟಿನ ಸ್ಥಿತಿ ಸ್ವೀಕರಿಸುವಾಗ ತೊಡಕಾಗಿದೆ ಅಂತ ಬರುತ್ತೆ. ನೀವು ಈ ರೀತಿ ಇತ್ತು ಅಂದರೆ ಯಾವುದೇ ತರಹದ ವರಿ ಮಾಡಬೇಡಿ. ಸಿಂಪಲ್ ಆಗಿ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಹೋಗಿ ನೀವು ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿ ಮತ್ತೆ ಕೂಡ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗತ್ತೆ.
ನೀವು ಲಾಗಿನ್ ಮಾಡ್ಕೊಂಡಿದ್ದ ನಂತರ ನಿಮಗೆ ನಿಮ್ಮ ಪೇಮೆಂಟ್ನ ಸ್ಥಿತಿಗತಿ ತಿಳಿಬೇಕು ಅಂದರೆ ಇಲ್ಲಿ ಫಸ್ಟು ಈಗ ಹಾಕಿದಂಥ ಅಪ್ಲಿಕೇಶನ್ ಮೇಲ್ಗಡೆನೇ ಇರುತ್ತೆ. ಅಲ್ಲಿ ವೆರಿಫೈ ಚಲನ್ ಅಂತ ಇದೆ ನೋಡಿ. ನೀವು ಆ ಆಪ್ಷನಲ್ಲಿ ನೀವು ವೆರಿಫೈ ಚಲನ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಟ್ರಾನ್ಸಾಕ್ಷನ್ ರೆಸಿಪ್ಟ್ ಅಂತ ಒಂದು ಬರುತ್ತೆ. Payment received of payment gateway ಅಂತ ನಿಮ್ಮ ಹಣ ಸ್ವೀಕಾರವಾಗಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಈ ರೀತಿ ಇತ್ತು ಅಂದರೆ ನಿಮಗೆ ಹಣ ಕಂಪ್ಲೀಟ್ ಆಗಿ ಸ್ವೀಕಾರ ಆಗಿದೆ ಅಂತ ನೀವು ಅಕ್ನಾಲಜ್ಮೆಂಟ್ ಬೇಕಿದ್ರೆ ನೀವು ಇಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೋಬಹುದು. ತದನಂತರ ಇಲ್ಲಿ ರಿಟರ್ನ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಇವಾಗ ನಿಮ್ಮ ಪೇಮೆಂಟ್ ವೆರಿಫೈ ಆಯಿತು. ಈಗ ಏನಿದ್ರು ನಿಮ್ಮ ಅರ್ಜಿನ ಇ ಸೈನ್ ಮಾಡಲಿಕ್ಕೆ ಕೇಳ್ತಾ ಇದೆ. ಇವಾಗ ನಿಮ್ಮದು ಅರ್ಜಿ ಪರಿಪೂರ್ಣ ಆಗಬೇಕು ಅಂದರೆ ನೀವು ಇಲ್ಲಿ ಇ ಸೈನ್ ಮಾಡಬೇಕಾಗತ್ತೆ. ನೀವು ಇ ಸೈನ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ನೀವು ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ. ಇಲ್ಲಿ ನಿಮಗೆ ಸೆಂಡ್ ಫಾರ್ ಇ ಸೈನ್ ಅಂತ ಒಂದು ಆಪ್ಷನ್ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಈ ಥರ ಆಧಾರ್ ಅಥೆಂಟಿಕೇಶನ್ ಕೇಳೋಕ್ಕೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸಿಂಪಲ್ ಆಗಿ ನೀವು ಯಾರ ಹೆಸರಲ್ಲಿ ಲಾಗಿನ್ ಮಾಡ್ಕೊಂಡಿರ್ತೀರಾ ಅವ್ರದ್ದು ಆಧಾರ್ ಕಾರ್ಡ್ ಹಾಕಿ. ನೀವು ಯಾರ ಹೆಸರಲ್ಲಿ ಇ ಸಿ ಸರ್ಚ್ ಮಾಡ್ತಾ ಇದ್ದೀರಾ ಅವರ ಆಧಾರ್ ಕಾರ್ಡ್ ನಂಬರ್ ಹಾಕೋ ಅಗತ್ಯ ಇಲ್ಲ. ನೀವು ಲಾಗಿನ್ ಮಾಡ್ಕೊಂಡಿರ್ತೀರಲ್ಲ ಅವರ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಈಗ ಸಪೋಸ್ ನಾನು ಬೇರೆಯವ್ರಿಗೆ ಇ ಸಿ ಸರ್ಚ್ ಮಾಡ್ಕೊಡ್ತಾ ಇದ್ದೀನಿ, ಅದರಿಂದ ನನ್ನ ಆಧಾರ್ ನಂಬರ್ನ ಹಾಕಿ ನಾನು ಇಲ್ಲಿ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ಹಾಕಿ ಸಬ್ಮಿಟ್ ಅಂತ ಮಾಡ್ತಾ ಇದ್ದೀನಿ. ಎಲ್ಲ ಸಬ್ಮಿಟ್ ಆದ ನಂತರ ಆಟೋಮೆಟಿಕ್ ಅದೇ ರೀಡೈರೆಕ್ಟ್ ಆಗುತ್ತೆ, ನೀವು ವೆಯ್ಟ್ ಮಾಡಿ. ನಂತರ ನೆಕ್ಸ್ಟ್ ಈ ರೀತಿ ಒಂದು ಕನ್ಫರ್ಮೇಷನ್ ಪೇಜ್ ಕೂಡ ಇಲ್ಲಿ ಓಪನ್ ಆಗ್ತದೆ. ನೀವು ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬರಬೇಕಾಗುತ್ತೆ. ಇವಾಗ ನೀವು ಫೈನಲ್ ಆಗಿ ಸಬ್ಮಿಟ್ ಮಾಡಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಸಬ್ಮಿಟ್ ಅನ್ನೋ ಒಂದು ಬಟನ್ ಕಾಣ್ತಾ ಇದೆ, ಅದನ್ನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು. ಈ ರೀತಿ ನಿಮ್ಗೆ ಒಂದು ಪಾಪ ಬರುತ್ತೆ, your application has been submitted to the S R successfully ಅಂತ. ಈ ರೀತಿ ಬಂತು ಅಂದರೆ ನಿಮಗೆ ಅರ್ಜಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗಿದೆ ಅಂತ ಅಲ್ಲಿ ನಿಮಗೆ ಸಕಲ I D ಕೂಡ ಅಲ್ಲಿ ಜನರೇಟ್ ಆಗಿರುತ್ತೆ. ನೀವು ಅದನ್ನು ಬೇಕಾದ್ರೆ ಫ್ಯೂಚರಲ್ಲಿ ನಿಮ್ಮ ಸ್ಟೇಟಸ್ ತಿಳ್ಕೊಳ್ಳೋಕ್ಕೆ ಅದನ್ನ ಯೂಸ್ ಮಾಡ್ಕೋಬೋದು. ಇವಾಗ ಕ್ಲೋಸ್ ಅಂತ ಮಾಡ್ತಾ ಇದ್ದೀನಿ. ನಂತರ ಮೇನ್ ಪೇಜ್ಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಹಾಕಿದಂಥ ಅರ್ಜಿ ಮೇಲ್ಗಡೆನೆ ಕಾಣ್ತಾ ಇದೆ, ವೇವ್ ಫಾರಂ ಟ್ವೆಂಟಿ ಟೂ ಅಂತ. ಈ ರೀತಿ ಇತ್ತು ಅಂದ್ರೆ ನಿಮ್ಮ ಅರ್ಜಿ ಈಗ ಸ್ವೀಕಾರ ಆಗಿದೆ ಅಂತ. Allocated to F T A or S T A from the S R O. S R O ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ ಅಂತ. ನಿಮ್ಮ ಇ ಸಿ ಓಕೆ ಆಗಿದ್ರೆ ಇಲ್ಲಿ ಡೌನ್ಲೋಡ್ ಸಿಗ್ನೇಚರ್ ಇ ಸಿ ಅಂತ ಕಾಣುತ್ತೆ. ನೀವು ಅದನ್ನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಒಂದು ಪಾಪಪ್ ಬರುತ್ತೆ, ಓಕೆ ಅಂತ ಮಾಡಿ. ಒನ್ ಆರ್ ಟೂ ಡೇಸ್ ಒಳಗೆ ನಿಮ್ಮ ಇ ಸಿ ಇ ಸೈನ್ ಆಗಿ ಬರುತ್ತೆ. ಈ ರೀತಿ ಡೌನ್ಲೋಡ್ ಮಾಡ್ಕೊಂಡಾಗ ಈ ರೀತಿ ನೋಡ್ಲಿಕ್ಕೆ ಕಾಣುತ್ತೆ. ನೀವು ಈ ಇ ಸಿನ ಡೌನ್ಲೋಡ್ ಮಾಡಿ ಕಸ್ಟಮರ್ಗೆ ಪ್ರಿಂಟ್ ತೆಗೆದು ಕೂಡ ನೀವು ಇಲ್ಲಿ ಕೊಡ್ಬೋದು. ಇದು ಸರ್ಕಾರಿ ಕಚೇರಿ ಮತ್ತು ಇನ್ನಿತರ ಬ್ಯಾಂಕು ಈ ಥರ ಎಲ್ಲ ಕಡೆಯಲ್ಲೂ ಕೂಡ ಇದು ಡಿಜಿಟಲ್ ಸೈನ್ ಆಗಿದೆ, ಯಾವುದೇ ಮ್ಯಾನುವಲ್ ಸೈನ್ ಇರಲ್ಲ. ಇದು ಸಕ್ಸಸ್ಫುಲ್ ಆಗಿ ಎಲ್ಲ ಕಡೆಯಲ್ಲೂ ಕೂಡ ನಡೆಯುತ್ತೆ. ನೀವು ಈ ರೀತಿ ಆನ್ಲೈನಲ್ಲಿ ಇ ಸಿನ ಸರ್ಚ್ ಮಾಡಿ ಕೊಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ತುಂಬ ಎಫರ್ಟ್ ಹಾಕಿ ನಾವು ಮಾಡಿದ್ದೀವಿ, ಅದರಿಂದ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟು ಸ್ನೇಹಿತರ ಮಾಹಿತಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.